ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಕುರು ಥರ ಹೇಳುತ್ತೆ, ಆ ಕುರು ಥರ ಎದ್ದು ಕೀವಾಗುತ್ತೆ. ಎಲ್ಲೇ ಯಾವುದೇ ಗಾಯವಾಗಿ ಕೀವಾಗಿರಲಿ ಅಥವಾ ಕುರು ಥರ ಆಗಿ ಕೀವಾಗಿರಲಿ, ಆಗ ನೀವೇನು ಮಾಡಬೇಕು ಅಂತಂದ್ರೆ ನಮ್ಮ ದೇಹದಲ್ಲಿ ವಾಯು ತತ್ವವನ್ನು ಜಾಸ್ತಿ ಮಾಡಬೇಕು. ಈ ವಾಯು ತತ್ವ ಜಾಸ್ತಿ ಮಾಡಿದಾಗ ಆ ಕೀವಾಗಿರ್ತಕ್ಕಂಥದ್ದು ಒಣಗ್ತಾ ಬರುತ್ತೆ. ನೀವು ಭೂಮಿನಲ್ಲಿ ನೀರು ಜಾಸ್ತಿ ಇತ್ತು ಅಂತಂದ್ರೆ ಅದು ಬಿಸಿಲಿಗೆ ಆರೋಕ್ಕಿಂತ ಜಾಸ್ತಿ ಗಾಳಿಗೆ ಆರೋದು ಜಾಸ್ತಿ. ಗಾಳಿ ಬೀಸ್ತಾ ಇದ್ರೆ ನೀರು ಆರೋಗುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲೂ ಕೂಡ ನೀರಿನಂಶ ಜಾಸ್ತಿ ಆದಾಗ ನಾವು ವಾಯು ತತ್ವವನ್ನ ಜಾಸ್ತಿ ಮಾಡಬೇಕು. ಹಾಗೆ ಜಾಸ್ತಿ ಮಾಡಿದಾಗ ಆ ನೀರಿನ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಎಲ್ಲೇ ಕೀವಾಗಿರ್ಲಿ, ಮೊಡವೆ ಥರ ಕಾಲಲ್ಲೆಲ್ಲ ಗುಳ್ಳೆ ಎದ್ಕೊಂಡು ಕೀವಾಗುತ್ತೆ, ಸೊಳ್ಳೆ ಕಚ್ಚಿದ್ರೆ ಅಲ್ಲೇ ತುರ್ಸಿ ಅದು ಕೀವಾಗುತ್ತೆ, ಅಥವಾ ಕುರು ಥರ ಎದ್ದಿರುತ್ತೆ ಅದು ಕೂಡ ಕೀವಾಗುತ್ತೆ, ಅಥವಾ ಗಾಯ ಆದಾಗ ಒಂದೊಂದ್ಸಲ ಗಾಯ ಸುತ್ತ ಕೀವಾಗುತ್ತೆ. ಈ ಥರ ಏನೇ ಥರದ ಕೀವುಗಳಾದಾಗ ಆಗ ನೀವು ಡಾರ್ಕ್ ಬ್ಲೂ ಕಲರ್ನ ಉಪಯೋಗಿಸ್ಬೇಕು. ಡಾರ್ಕ್ ಬ್ಲೂ ಕಲರು ವಾಯು ತತ್ವವನ್ನು ಜಾಸ್ತಿ ಮಾಡುತ್ತೆ. ನಮ್ಮ ದೇಹದಲ್ಲಿ ವಾಯು ತತ್ವವನ್ನು ಜಾಸ್ತಿ ಮಾಡಿದಾಗ ನೀರಿನ ಅಂಶವನ್ನು ಕಡಿಮೆ ಮಾಡುತ್ತೆ, ನೀರಿನ ಅಂಶವನ್ನು ಒಣಗಿಸ್ತಾ ಬರುತ್ತೆ. ಆಗ ಆ ಕೀವು ಕೂಡ ಒಣಗ್ತಾ ಬರುತ್ತೆ. ಕುರುವಾಗಿದ್ದು ಕೀವಾಗಿದೆ ಅಥವಾ ಬೊಕ್ಕೆ ಅದು ಕೀವಾಗಿದೆ ಅಂದರೆ ಅವೆಲ್ಲ ಒಣಗ್ತಾ ಬರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಈ ಕಿರುಬೆರಳಿನ ಉಗುರಿನ ಕೆಳಗೆ ಡಾರ್ಕ್ ಬ್ಲೂ ಹಚ್ಚಬೇಕು. ಡೈಲಿ ಹಚ್ಚುತ್ತಾ ಬನ್ನಿ, ನಿಮ್ಗೊಂದು ನಾಲ್ಕೈದು ದಿವಸಕ್ಕೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಫುಲ್ ಒಣಗ್ತಾ ತನಕ ಹಚ್ತಾ ಬನ್ನಿ. ಒಂದು ಎಂಟತ್ತು ದಿವಸ ನೀವು ನೋಡಿ, ಗಾಯ ಒಣಗ್ತಾ ಬಂತು ಅಂತಂದ್ಮೇಲೆ ಬಿಟ್ಬಿಡಿ, ಅಲ್ಲಿವರೆಗೂ ಹಚ್ಚುತ್ತಾ ಬನ್ನಿ, ಏನು ತೊಂದರೆ ಇಲ್ಲ ಇದು. ಆಮೇಲೆ ಚೆನ್ನಾಗಿ ಅಳಿಸ್ಕೊಳ್ಳಿ ಅಷ್ಟೇ, ಎರಡರಿಂದ ಮೂರು ಗಂಟೆ ಕಾಲ ಹಚ್ಬೋದು ಡೈಲಿ. ಚೆನ್ನಾಗಿ ಅಳಿಸ್ಬೇಕು. ಯಾವುದೇ ಕಲರನ್ನು ಅಷ್ಟೇ ಹಚ್ಚಿದ ಮೇಲೆ ಅದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಇದನ್ನು ನೀವು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ. ಹತ್ತಾರು ಜನಕ್ಕೆ ವಿಷಯಗಳು ಗೊತ್ತಾಗಲಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ನಮಸ್ಕಾರ.